ಸ್ನೇಹಿತರೆ, ಮಂಗಳೂರು, ಬೆಂಗಳೂರು, ಚೆನ್ನೈ ನಗರಗಳು ಒಂದೇ ಅಕ್ಷಾಂಶದಲ್ಲಿ ಬರ್ತವೆ. ಅದೇ ರೀತಿ ಬೆಂಗಳೂರು ಹಾಗೂ ದಿಲ್ಲಿ ಒಂದೇ ರೇಖಾಂಶದಲ್ಲಿ. ಆದರೆ ಈ ನಗರಗಳ ಕ್ಲೈಮೇಟ್ ಮಾತ್ರ ಒಂದಕ್ಕಿಂತ ಒಂದು ತುಂಬ ಡಿಫ್ರೆಂಟ್. ದಿಲ್ಲಿಲಿ ರೆಕಾರ್ಡ್ ಆಗೋ ಟೆಂಪರೇಚರ್ ಬೆಂಗಳೂರಲ್ಲಿರಲ್ಲ. ಮಧ್ಯಪ್ರದೇಶದ ಉಜ್ಜಯಿನಿಯನ್ನ Greenwich ಆಫ್ ಇಂಡಿಯಾ ಅಂತಾರೆ. ಹಾಗಾದರೆ ಈ Greenwich ಲೈನ್ ಅಂದ್ರೇನು? ಆ ಲೈನ್ ಅಲ್ಲೇ ಯಾಕಿದೆ? Latitudes ಮತ್ತು Longitudes ಅಂದರೆ ಏನು? ಒಂದೇ ಲಾಂಗಿಟ್ಯೂಡ್ನಲ್ಲಿರೋ ಕಿರಿಬಾಟಿ ಮತ್ತು ಹವಾಯಿಗಳ ಮಧ್ಯೆ ಒಂದು ದಿನ ಡಿಫರೆನ್ಸ್ ಯಾಕಿದೆ? ಈ ಬಗ್ಗೆ ಇರೋಂದಷ್ಟು ಕನ್ಫ್ಯೂಷನ್ಗಳನ್ನು ಕ್ಲಿಯರ್ ಮಾಡ್ಕೊಳ್ತಾ ಹೋಗೋಣ. ಬೇರೆ ಬೇರೆ ಜಾಗಕ್ಕೆ ಬೇರೆ ಬೇರೆ ಟೈಮ್ ಹೆಂಗೆ ವ್ಯತ್ಯಾಸ ಆಗುತ್ತೆ ಅಂತ ಕೂಡ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಅಕ್ಷಾಂಶ ಹಾಗೂ ರೇಖಾಂಶ. ಸ್ನೇಹಿತರೆ, ಮೊದಲನೇದಾಗಿ ಜಿಯೋಗ್ರಫಿಕ್ ಕೋಆರ್ಡಿನೇಟ್ ಸಿಸ್ಟಮ್ ಅಂದರೆ ರೇಖೆಗಳ ಮೂಲಕ ಲೊಕೇಶನ್ ಅನ್ನ ಪ್ರಿಡಿಕ್ಟ್ ಮಾಡೋ ಸಿಸ್ಟಮ್ ಪರಿಚಯಿಸಿದ್ದು ಗ್ರೀಸ್ನ ಎರೋಸ್ಟನಿಸ್. 3ನೇ ಶತಮಾನದಲ್ಲಿ ಈತ ಅದುವರೆಗೂ ಕಂಡುಕೊಳ್ಳಲಾಗಿದ್ದ ಎಲ್ಲ ಭೂಪ್ರದೇಶವನ್ನು ಒಂದು ಮ್ಯಾಪ್ನಲ್ಲಿ ಬರೆದು ಅದಕ್ಕೆ ಕೋಆರ್ಡಿನೇಟ್ಸ್ ಅಂದರೆ ರೇಖೆಗಳನ್ನು ಹಾಕಿದ. ಇದೇ ಈ Latitudes ಮತ್ತು ಲಾಂಗಿಟ್ಯೂಡ್ಸ್ಗಳಿಗೆ ಮೂಲ ಆಯಿತು. Latitudes ಅಥವಾ ಅಕ್ಷಾಂಶಗಳು. ಸ್ನೇಹಿತರೆ, ಶ್ರೀಲಂಕಾ ಭಾರತದ ಕೆಳಗಿದೆ ಅನ್ನೋ ಥಾಟ್ ನಮ್ಮ ತಲೆಯಲ್ಲಿರುತ್ತೆ. ಆದರೆ ನಾವು ಕನ್ಯಾಕುಮಾರಿಗೆ ಹೋದರೆ ಶ್ರೀಲಂಕಾದ ಮಧ್ಯಭಾಗಕ್ಕೆ ಸಮನಾಗಿರ್ತೀವಿ. ಅದೇ ರೀತಿ ಮಯನ್ಮಾರ್ ಎಲ್ಲೋ ಮೇಲೆ ಈಶಾನ್ಯ ರಾಜ್ಯಗಳ ಹತ್ರ ಇದೆ ಅನ್ನೋ ಫೀಲ್ ನಮಗಿರುತ್ತೆ. ಆದರೆ ಮ್ಯಾಪ್ ತಗೊಂಡು ನೋಡಿದ್ರೆ ಮಯನ್ಮಾರ್ನ ರಂಗೂನ್ ಹಾಗೂ ತಮಿಳುನಾಡಿನ ಮಧುರೈ ಹತ್ತತ್ರ ಒಂದೇ ಅಕ್ಷಾಂಶದ ಮೇಲಿವೆ. ಇಂತಹ ಎಷ್ಟೋ ವಿಚಾರಗಳು ನಾವು ಮ್ಯಾಪ್ ಅಥವಾ ಗ್ಲೋಬ್ ತಗೊಂಡು ಅನಲೈಸ್ ಮಾಡಿದಾಗಲೇ ಗೊತ್ತಾಗುತ್ತೆ, ಲ್ಯಾಟಿಟ್ಯೂಡ್ಗಳನ್ನು ಗಮನಿಸಿದಾಗ ಗೊತ್ತಾಗುತ್ತೆ. ಸ್ನೇಹಿತರೆ, ಭೂಮಿ ಅಥವಾ ಗೋಳದ ಮೇಲೆ ಹಾರಿಸಾಂಟಲ್ ಅಥವಾ ಅಡ್ಡಡ್ಡವಾಗಿ ಪೂರ್ವದಿಂದ ಪಶ್ಚಿಮಕ್ಕೆ ಬರೆಯಲಾಗಿರೋ ಇಮ್ಯಾಜಿನರಿ ಅಂದರೆ ಕಾಲ್ಪನಿಕ ರೇಖೆಗಳ ಅಕ್ಷಾಂಶಗಳು. ಭಾರತದ ಮೇಲೆ 23.5 ಡಿಗ್ರಿಯ ಟ್ರಾಪಿಕ್ ಆಫ್ ಕ್ಯಾನ್ಸರ್ ಅಥವಾ ಕರ್ಕಾಟಕ ಸಂಕ್ರಾಂತಿ ವೃತ್ತ ಪಾಸ್ ಆಗುತ್ತೆ ಅನ್ನೋದನ್ನು ನೀವು ಕೇಳಿರ್ತೀರಾ. ಈ ರೇಖೆಗಳು ಭೂಮಿಯನ್ನ ಕೆಳಗಿನಿಂದ ಮೇಲೆ ಪೀಸ್ ಬ್ರೆಡ್ ಕಟ್ ಮಾಡಿದ ಹಾಗೆ ಕಟ್ ಮಾಡ್ತವೆ. ಇಮ್ಯಾಜಿನೇಷನ್ನಲ್ಲಿ ಭೂಮಿಯನ್ನ ಉತ್ತರಾರ್ಧಗೋಳ, ದಕ್ಷಿಣಾರ್ಧಗೋಳ ಅಂತ ಡಿವೈಡ್ ಮಾಡೋ 0 ಡಿಗ್ರಿ Equator ಅಥವಾ ಭೂಮಧ್ಯ ರೇಖೆನೇ ಅತ್ಯಂತ ಉದ್ದವಾದ ಅಕ್ಷಾಂಶ. ಈ 0 ಡಿಗ್ರಿ ಅಕ್ಷಾಂಶ 40,075 ಕಿಲೋಮೀಟರ್ ಉದ್ದ ಇದೆ. ಇದೇ ನಮ್ಮ ಭೂಮಿಯ ಸರ್ಕಂಫರೆನ್ಸ್ ಅಥವಾ ಸುತ್ತಳತೆ. ನಾವು ಈಕ್ವೇಟರ್ನಿಂದ ಉತ್ತರ ಅಥವಾ ದಕ್ಷಿಣ ಧ್ರುವದ ಕಡೆಗೆ ಹೋಗ್ತಾ ಈ ಸರ್ಕಲ್ನ ಗಾತ್ರ ಕಮ್ಮಿಯಾಗತ್ತೆ. ಆದರೆ ಭಾರತದ ಮೇಲಿರೋ 23.5 ಡಿಗ್ರಿಯ ಕರ್ಕಾಟಕ ಸಂಕ್ರಾಂತಿ ವೃತ್ತ ಈಕ್ವೇಟರ್ಗಿಂತ ಚಿಕ್ಕದು. ಹೀಗೆ 0 ಡಿಗ್ರಿಯಿಂದ 90 ಡಿಗ್ರಿಗೆ ತಲುಪುವ ಹೊತ್ತಿಗೆ ನಾವು ಉತ್ತರ ಧ್ರುವಕ್ಕೆ ತಲುಪ್ತೀವಿ.
ಅದೇ ರೀತಿ ದಕ್ಷಿಣದ ಅಂಟಾರ್ಟಿಕಾದಲ್ಲಿ 90 ಡಿಗ್ರಿ ದಕ್ಷಿಣ ಅಕ್ಷಾಂಶ ಇದೆ. ಅಕ್ಷಾಂಶಗಳ ಬಗ್ಗೆ ಯಾಕೆ ತಿಳ್ಕೋಬೇಕು ಸ್ನೇಹಿತರೆ? ನಾವು ಆಗಲೇ ಹೇಳಿದ ಹಾಗೆ ಮಂಗಳೂರು, ಬೆಂಗಳೂರು ಹಾಗೂ ಚೆನ್ನೈ ಸಿಟಿಗಳು 13 ಡಿಗ್ರಿ ಉತ್ತರ ಅಕ್ಷಾಂಶದಲ್ಲೇ ಬರ್ತವೆ. ಇದೇ ಅಕ್ಷಾಂಶದ ಬಳಿ ಥೈಲ್ಯಾಂಡ್ನ ಬ್ಯಾಂಕಾಕ್, ಗ್ವಾಟೆಮಾಲಾ, ಬುರ್ಕಿನೋ ಫ್ಯಾಸೋದಂತಹ ಹಲವು ಸ್ಥಳಗಳಿವೆ. ಅದೇ ರೀತಿ ಚೀನಾದ ಬೀಜಿಂಗ್, ಟರ್ಕಿಯ ಇಸ್ತಾಂಬುಲ್ ಹಾಗೂ ಅಮೆರಿಕದ ನ್ಯೂಯಾರ್ಕ್ ಒಂದೇ ಅಕ್ಷಾಂಶದಲ್ಲಿವೆ. Equator ಮೇಲೆ ಇಂಡೋನೇಷ್ಯಾದ ಪದಾಂಗ್, ಎಕ್ವೆಡಾರ್ನ ಕ್ವಿಟೋ, ಉಗಾಂಡಾದ ಕಂಪಾಲ ಮುಂತಾದ ನಗರಗಳಿವೆ. ಭಾರತ ದೇಶ ಉತ್ತರಾರ್ಧ ಗೋಳದಲ್ಲಿ 8 ಡಿಗ್ರಿ 4 ನಿಮಿಷ ಉತ್ತರ ಅಕ್ಷಾಂಶದಿಂದ 37 ಡಿಗ್ರಿ 6 ನಿಮಿಷ ಉತ್ತರ ಅಕ್ಷಾಂಶದಲ್ಲಿ ಬರುತ್ತೆ ಅಂತ ಹೇಳೋದು ಇದೇ Latitudes ಆಧಾರದಲ್ಲಿ. Temperate Zones ಸ್ನೇಹಿತರೆ, ಗೋಳದ ಮೇಲಿರುವ 5 ಮುಖ್ಯ ಅಕ್ಷಾಂಶಗಳ ಆಧಾರದ ಮೇಲೆ Geographical Zones ಅಥವಾ ಭೌಗೋಳಿಕ ವಲಯಗಳನ್ನು ಸ್ಟಡಿ ಮಾಡ್ತೀವಿ. ನೀವು ಮಕರ ಸಂಕ್ರಾಂತಿ, ಕರ್ಕಾಟಕ ಸಂಕ್ರಾಂತಿ ಅನ್ನೋ ಪದಗಳನ್ನು ಕೇಳಿರ್ತೀರಿ ಕನ್ನಡದಲ್ಲಿ. ಜೂನ್ 21ಕ್ಕೆ ಸೂರ್ಯನ ಬೆಳಕು ನೇರವಾಗಿ ಕರ್ಕಾಟಕ ಸಂಕ್ರಾಂತಿ ವೃತ್ತಕ್ಕೆ ಬೀಳುತ್ತೆ. ಅದೇ ಕರ್ಕಾಟಕ ಸಂಕ್ರಾಂತಿ. ಡಿಸೆಂಬರ್ 22ಕ್ಕೆ ಮಕರ ಸಂಕ್ರಾಂತಿ ವೃತ್ತದ ಮೇಲೆ ಸೂರ್ಯನ ಬೆಳಕು ಡೈರೆಕ್ಟ್ ಆಗಿ ಬೀಳುತ್ತೆ. ಜನವರಿಯಲ್ಲಿ ಈ ಬೆಳಕು ಮತ್ತೆ ಉತ್ತರದ ಕಡೆ ಮೂವ್ ಆಗೋಕೆ ಶುರು ಮಾಡೋದ್ರಿಂದ ಭಾರತದಲ್ಲಿ ಮಕರ ಸಂಕ್ರಾಂತಿಯನ್ನು ಆ ಟೈಮ್ನಲ್ಲಿ ಆಚರಿಸ್ತೀವಿ. ಇನ್ನು ಭೂಮಿಯನ್ನು ಟಾರಿಡ್ ಝೋನ್, ಟೆಂಪರೇಟ್ ಝೋನ್ ಹಾಗೂ ಫ್ರಿಜಿಡ್ ಝೋನ್ ಅಂದರೆ ಉಷ್ಣವಲಯ, ಸಮಶೀತೋಷ್ಣ ವಲಯ ಹಾಗೆ ಶೀತವಲಯ ಅಂತ ಡಿವೈಡ್ ಮಾಡೋದು ಇದೇ ಅಕ್ಷಾಂಶಗಳಿಂದ. ದಕ್ಷಿಣ ಭಾರತ 23.5 ಡಿಗ್ರಿಯಿಂದ ಕೆಳಗಿರೋದ್ರಿಂದ ನಾವು ಉಷ್ಣ ವಲಯಕ್ಕೆ ಸೇರ್ತೀವಿ. ಉತ್ತರ ಭಾರತ ಸಮಶೀತೋಷ್ಣ ವಲಯದಲ್ಲಿ ಬರುತ್ತೆ. ಆದ್ರಿಂದಲೇ ಒಂದೇ ರೇಖಾಂಶದ ಮೇಲಿದ್ರೂ ಬೆಂಗಳೂರು ಹಾಗೂ ದಿಲ್ಲಿಗಳ ಟೆಂಪರೇಚರ್ನಲ್ಲಿ ಡಿಫರೆನ್ಸ್ ಇದೆ. ಫ್ಯಾಕ್ಟ್ಸ್: ಒಂದೇ ಲ್ಯಾಟಿಟ್ಯೂಡ್ನಲ್ಲಿ ಬರೋ ಆಸ್ಟ್ರೇಲಿಯಾದ ಪರ್ತ್ ಹಾಗೂ ಅರ್ಜೆಂಟೀನಾದ ಬ್ಯೂನಸ್ ಐರಿಸ್ನಲ್ಲಿ ಒಂದೇ ರೀತಿಯ ಕ್ಲೈಮೇಟ್ ಇದೆ. 15 ಡಿಗ್ರಿ ಅಕ್ಷಾಂಶ ಅತಿ ಹೆಚ್ಚು ಅಂದರೆ ಭಾರತ, ಮಯನ್ಮಾರ್ ಸೇರಿ 20 ದೇಶಗಳ ಮೇಲೆ ಪಾಸ್ ಆಗುತ್ತೆ. ದುಬೈ ಹಾಗೂ ಫ್ಲೋರಿಡಾ ಒಂದೇ ಲ್ಯಾಟಿಟ್ಯೂಡ್ ಬಳಿ ಇದ್ರೂ ಕೂಡ ಅವುಗಳ ಕ್ಲೈಮೇಟ್ಗೆ ಅಜಗಜಾಂತರ ವ್ಯತ್ಯಾಸ ಇದೆ. ಇದಕ್ಕೆ ಆ ಭೂಪ್ರದೇಶದ ವಿನ್ಯಾಸ ಕೂಡ ಕಾರಣ. ದುಬೈ ದೊಡ್ಡ ಸಮತಟ್ಟಾದ ಭೂಪ್ರದೇಶದ ಮೇಲಿದೆ. ಫ್ಲೋರಿಡಾ ಸುತ್ತಲೂ ನೀರಿರೋ ಪೆನಿನ್ಸುಲಾ. ಅಲ್ಲಿ ಭಾರತದ ಥರ ಟ್ರಾಪಿಕಲ್ ಮಾನ್ಸೂನ್ ಕ್ಲೈಮೇಟ್ ಇದೆ. ಏನೋ Equator ಸೂರ್ಯನಿಗೆ ಹತ್ತಿರ ಇದೆ. ಟಾರಿಡ್ ಝೋನಲ್ಲಿ ಬರೋದ್ರಿಂದ ಅತಿ ಹೆಚ್ಚಿನ ಬಿಸಿಲು, ಅತಿ ಹೆಚ್ಚಿನ ಮಳೆ ಪಡೆಯುತ್ತೆ. ಅಮೆಜಾನ್, ಪೆರುವಿಯನ್, ಕಾಂಗೋವಿಯನ್ ಎವರ್ಗ್ರೀನ್ ಫಾರೆಸ್ಟ್ಗಳು ಇದೇ ವಲಯದಲ್ಲಿ Equator ಮೇಲಿವೆ. ನೀವು ಬಯೋಮ್ಗಳ ಬಗ್ಗೆನೂ ಕೇಳಿರ್ತೀರಾ. ಅಕ್ಷಾಂಶಗಳ ಆಧಾರದ ಮೇಲೆ ಡಿವೈಡ್ ಆಗಿರೋ ವಲಯಗಳಲ್ಲಿ ಒಂದೇ ರೀತಿಯ ಬಯೋಮ್ಗಳು ಕಂಡುಬರ್ತವೆ. ಉದಾಹರಣೆಗೆ ಟೈಗಾ ಹಾಗೂ ಟಂಡ್ರಾ Biomes 60 ಡಿಗ್ರಿ ಹಾಗೂ 90 ಡಿಗ್ರಿ ಉತ್ತರ ದಕ್ಷಿಣ ಅಕ್ಷಾಂಶಗಳ ನಡುವೆ ಕಂಡುಬರುತ್ತೆ. 30ರಿಂದ 60 ಡಿಗ್ರಿ ಮಧ್ಯೆ ನಮ್ಮ ದೇಶದಲ್ಲಿರೋ ಥರ ಡೆಸಿಡಿಯಸ್ ಕಾಡುಗಳು, ಕಾಶ್ಮೀರದಂತಹ ಕೋಲ್ಡ್ ಡೆಸರ್ಟ್ಸ್ ಬರ್ತವೆ.
ರೇಖಾಂಶಗಳು ಅಥವಾ ಲಾಂಗಿಟ್ಯೂಡ್. ಸ್ನೇಹಿತರೆ, ರೇಖಾಂಶಗಳು ತುಂಬಾ ಇಂಟ್ರೆಸ್ಟಿಂಗ್. ಯಾಕಂದರೆ ಜಗತ್ತಿನ ಟೈಮನ್ನು ನಿಗದಿ ಮಾಡೋದು ಈ ವರ್ಟಿಕಲ್ ಅಥವಾ ಈ ಉದ್ದುದ್ದಕ್ಕೆ, ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೂ ಅಂತ ಎಳೆದಿರೋ ಈ ರೇಖಾಂಶಗಳಿಂದ ಅಥವಾ ಲಾಂಗ್ ಲಾಂಗ್ ಆಗಿರೋ ಲಾಂಗಿಟ್ಯೂಡ್ಸಿಂದ. ಏರೋಟಾಸ್ಟನೀಸ್ ಮೊದಲು ಈಜಿಪ್ಟ್ನ ಅಲೆಕ್ಸಾಂಡ್ರಿಯಾದಲ್ಲಿ ಪ್ರೈಮ್ ಮೆರಿಡಿಯನ್ ಮಾಡಿಕೊಂಡು ಕೋಆರ್ಡಿನೇಟ್ಗಳನ್ನು ಮ್ಯಾಪ್ ಮೇಲೆ ಬರೆದಿದ್ದ. ಆ ನಂತರ ಬ್ರಿಟನ್ನ ಬುದ್ಧಿವಂತರು International Earth Rotation and Reference System Service ಅಂತ ಮಾಡಿಕೊಂಡು ಲಂಡನ್ನ Greenwich ಬಳಿ 0 ಡಿಗ್ರಿ ಲೈನನ್ನು ಅವರು ಬರ್ಕೊಂಡ್ರು. ಅದರ ರೆಫರೆನ್ಸ್ ಮೇಲೆ ಭೂಮಿಯನ್ನು ಉತ್ತರಾರ್ಧ ಪೂರ್ವಾರ್ಧ ಅಂತ ಡಿವೈಡ್ ಮಾಡಿದ್ರು. ಸ್ನೇಹಿತರೆ, ಈಗ ಚಿಕ್ಕ ಮ್ಯಾಥಮೆಟಿಕ್ಸ್ ಮಾಡೋಣ, ಕರೆಕ್ಟಾಗಿ ಗಮನ ಕೊಡಿ. ಮೊದಲನೇದಾಗಿ ಭೂಮಿಯ ರೊಟೇಷನ್ ಪೀರಿಯಡ್ 24 ಗಂಟೆ, ಒಂಚೂರು ಜಾಸ್ತಿ ಇದೆ, ಸದ್ಯಕ್ಕೆ 24 ಅಂತ ಅಂದ್ಕೊಳ್ಳೋಣ ನಾವು. ಅದೇ ಭೂಮಿ ಮೇಲೆ 360 ರೇಖಾಂಶಗಳು ಅಥವಾ Longitudes ಅಥವಾ ಮೆರಿಡಿಯನ್ಗಳಿವೆ. ಅಗೇನ್ ಇಮ್ಯಾಜಿನರಿ. 360 ಯಾಕೆ ಅಂದರೆ ಇಲ್ಲಿ ನಾವು ಭೂಮಿ ಅನ್ನೋದು ಸರ್ಕಲ್ ಅಂತ ಭಾವಿಸ್ತೀವಿ. ವೃತ್ತಕ್ಕೆ ಯಾವಾಗಲೂ 360 ಡಿಗ್ರಿ ಇರುತ್ತೆ. ಭೂಮಿ ಸುತ್ತಾನೆ ಇರೋದ್ರಿಂದ 24 ಗಂಟೆಗಳಲ್ಲಿ ಭೂಮಿಯ ಪ್ರತಿಯೊಂದು ರೇಖಾಂಶದ ಮೇಲೂ ಸೂರ್ಯನ ಬೆಳಕು ದಿನಕ್ಕೊಮ್ಮೆ ನೇರವಾಗಿ ಬೀಳುತ್ತೆ. For example, Indian Standard Time decide ಮಾಡೋ ಪ್ರಕಾರ ಪ್ರಯಾಗ್ರಾಜ್ ಮೇಲೆ ಪಾಸ್ ಆಗೋ 82 ಡಿಗ್ರಿ 30 ನಿಮಿಷ ಪೂರ್ವ ರೇಖಾಂಶದ ಮೇಲೆ ನೇರವಾಗಿ ಸೂರ್ಯನ ಬೆಳಕು ಬಿದ್ದಾಗ ಭಾರತದಲ್ಲಿ ಮಧ್ಯಾಹ್ನ 12 ಗಂಟೆ ಬೆಲ್ ಠಣ್ಣಂತ ಹೊಡೆಯುತ್ತೆ. ಅದಿರಲಿ, ಈಗ ಲೆಕ್ಕ ಸ್ವಲ್ಪ ನೋಡೋಣ. 360 ಡಿಗ್ರಿ ಡಿವೈಡೆಡ್ ಬೈ 24 ಗಂಟೆ is equal to 15. ಅಂದರೆ ಒಂದು ಗಂಟೆ ಟೈಮಲ್ಲಿ ಸೂರ್ಯನ ಬೆಳಕು 15 ರೇಖಾಂಶಗಳ ಮೇಲೆ ನೇರವಾಗಿ ಬಿದ್ದಿರುತ್ತೆ, ಅಥವಾ 15 ರೇಖಾಂಶದ ಮೇಲೆ ಸೂರ್ಯನ ಬೆಳಕು ಬೀಳುವಷ್ಟು ಸ್ಪೀಡ್ನಲ್ಲಿ ಭೂಮಿ ತಿರುಗ್ತಾ ಇದೆ. ಒಂದು ಗಂಟೆ ಅಥವಾ 60 ನಿಮಿಷದಲ್ಲಿ 15 ರೇಖಾಂಶಗಳನ್ನು ಸೂರ್ಯ ಕವರ್ ಮಾಡ್ತಾನೆ. 60 divided by 15 is equal to 4. ಅಂದರೆ ಒಂದು ರೇಖಾಂಶದಿಂದ ಇನ್ನೊಂದು ರೇಖಾಂಶಕ್ಕೆ ಹೋಗೋಕೆ ಸೂರ್ಯನಿಗೆ 4 ನಿಮಿಷ ಬೇಕು. ಟ್ಯಾಲಿ ಮಾಡ್ತೀನಿ ಅಂದರೆ 360 ಮೆರಿಡಿಯನ್ ಇಂಟು 4 ನಿಮಿಷ is equal to 1440 ನಿಮಿಷ. 1440 ನಿಮಿಷ ಡಿವೈಡೆಡ್ ಬೈ 60 ನಿಮಿಷ is equal to 24 ಗಂಟೆ. ಇನ್ನು ಆಗಲೇ ಭೂಮಧ್ಯ ರೇಖೆ 40,075 ಕಿಲೋಮೀಟರ್ ಉದ್ದ ಇದೆ ಅಂತ ಹೇಳಿದ್ವಲ್ಲ, 40,075 divided by 24 is equal to 1669.8. ಇದೇನು ಗೊತ್ತಾ? ಭೂಮಿ ಗಂಟೆಗೆ 1669.8 ಕಿಲೋಮೀಟರ್ ವೇಗದಲ್ಲಿ ಸುತ್ತುತ್ತೆ ಅಂತ. Thanks to gravity ನಮಗದು ಫೀಲ್ ಆಗಲ್ಲ.
ಭಾರತ ಗುಜರಾತ್ ಬಳಿಯ 68 ಡಿಗ್ರಿ 7 ನಿಮಿಷ ಪೂರ್ವ ರೇಖಾಂಶದಿಂದ ಅರುಣಾಚಲ ಪ್ರದೇಶ ಬಳಿಯ 97 ಡಿಗ್ರಿ 25 ನಿಮಿಷ ಪೂರ್ವ ರೇಖಾಂಶದವರೆಗೆ ಹರಡಿಕೊಂಡಿದೆ. ಇಲ್ಲಿ ಗಮನಿಸಿ ಸ್ನೇಹಿತರೆ, ಅಕ್ಷಾಂಶಗಳ ಸಂಖ್ಯೆ ಎಡದಿಂದ ಬಲಕ್ಕೆ, ಅಂದರೆ ಗುಜರಾತ್ನಿಂದ ಅರುಣಾಚಲ ಕಡೆಗೆ ಜಾಸ್ತಿ ಆಗ್ತಾ ಹೋಗುತ್ತೆ, 68ರಿಂದ 97. ಆದರೆ ಸೂರ್ಯನ ಬೆಳಕು ಬರೋದು ಆಪೋಸಿಟ್ ಡೈರೆಕ್ಷನ್ನಿಂದ, ಅಂದರೆ ಅರುಣಾಚಲಕ್ಕೆ ಮೊದಲು ಸೂರ್ಯ ದರ್ಶನ ಕೊಡ್ತಾನೆ, ಅದಕ್ಕೆ ಆ ರಾಜ್ಯಕ್ಕೆ ಅರುಣಾಚಲ ಅಂತ ಹೆಸರಿಟ್ಟಿರೋದು ನಾವು. ಆಮೇಲೆ ಭಾರತದ ಇತರ ಭಾಗಕ್ಕೆಲ್ಲ ಬೀಳ್ತಾ ಬೀಳ್ತಾ ಆಮೇಲೆ ಲಾಸ್ಟ್ ಗುಜರಾತ್ ಕಡೆಗೆ ಬೀಳೋದು. ಇಲ್ಲಿ ಇಂಟ್ರೆಸ್ಟಿಂಗ್ ವಿಚಾರ ಏನು ನೋಡಿ, ಅರುಣಾಚಲ ಪ್ರದೇಶದ 97 ಡಿಗ್ರಿ ಲಾಂಗಿಟ್ಯೂಡ್ ಮೇಲೆ ಸೂರ್ಯ ನೇರವಾಗಿ ಬಿದ್ದಾಗಲೇ ಅಲ್ಲಿ ಮಠ ಮಠ ಮಧ್ಯಾಹ್ನ ಆಗಿರುತ್ತೆ. ಆದರೆ ಭಾರತದಲ್ಲಿ ಟೈಮ್ 12 ಗಂಟೆ ಆಗೋಕೆ ಸೂರ್ಯ ಅಲಹಾಬಾದ್ ಮೇಲಿರೋ 82.5 ಡಿಗ್ರಿಗೆ ರೀಚ್ ಆಗಬೇಕು. 97 ಡಿಗ್ರಿಯಿಂದ 82 ಡಿಗ್ರಿಗೆ 15 ಅಕ್ಷಾಂಶ ಇದೆ. ಅಂದರೆ ಲೆಕ್ಕಾಚಾರದ ಪ್ರಕಾರ 15 × 4 = 60 ನಿಮಿಷ, 60 ನಿಮಿಷ ಡಿಫರೆನ್ಸ್ ಇರಬೇಕು. ಆದರೆ ಭಾರತದ ಪೂರ್ತಿ ಒಂದೇ ಟೈಮ್ ಝೋನ್ ಇರೋದ್ರಿಂದ ಅರುಣಾಚಲದಲ್ಲಿ 1 ಗಂಟೆ ಮುಂಚೆನೇ ಸೂರ್ಯ ಬರ್ತಾನೆ, 1 ಗಂಟೆ ಮುಂಚೆನೇ ಕತ್ತಲಾಗಿರುತ್ತೆ. ಇದು ನಮ್ಮ ಕತೆ. ಆದರೆ ರಷ್ಯಾದಲ್ಲಿ ಈ ಥರ 11 ಟೈಮ್ ಝೋನ್ಗಳಿವೆ. ಅಂದರೆ ರಷ್ಯಾದ ಪೂರ್ವ ತುದಿಗೂ ಪಶ್ಚಿಮದ ತುದಿಗೂ 11 ಗಂಟೆ ವ್ಯತ್ಯಾಸ ಇದೆ. ಇನ್ನು ಸ್ನೇಹಿತರೆ, ಮೊದಲು ಪೂರ್ವದಲ್ಲಿ ಬೆಳಗಾಗೋದ್ರಿಂದ ಪ್ಯಾಸಿಫಿಕ್ನಲ್ಲಿರೋ 180 ಡಿಗ್ರಿ ರೇಖಾಂಶದಲ್ಲಿ ಮೊದಲು ಸೂರ್ಯ ಹುಟ್ಟೋದು. ಅದರಿಂದಲೇ ಈ ಲೈನನ್ನು International Date Line ಅಂತ ಕನ್ಸಿಡರ್ ಮಾಡ್ತೀವಿ. ಈ ಲೈನ್ನ ಎರಡೂ ಕಡೆ ಬೇರೆ ಬೇರೆ ವಾರಗಳಿರ್ತವೆ. ಅಂದರೆ ಅಟ್ ಪ್ರೆಸೆಂಟ್ ಈ ಲೈನ್ನ ಪೂರ್ವದಲ್ಲಿ, ಅಂದರೆ ಬೇಸಿಕಲಿ ಈಗ ಈ ವಿಡಿಯೋ ರೆಕಾರ್ಡ್ ಆಗ್ತಿರೋ ಈ ಟೈಮ್ ಇದೆಯಲ್ಲ, ಇದು ಗುರುವಾರ. ಆದರೆ ವೆಸ್ಟರ್ನ್ ಕಂಟ್ರೀಸಲ್ಲಿ ಇನ್ನೂ ಕೂಡ ಬುಧವಾರ ಇದೆ. ರೇಖಾಂಶಗಳ ಪೈಕಿ ಇದೊಂದೇ ರೇಖಾಂಶವನ್ನ ಬೇಕಾದಂಗೆ ಫುಲ್ ಟರ್ನಿಂಗ್ಗಳನ್ನು ಕೊಟ್ಟು ಎಳೆಯಲಾಗಿದೆ. ಯಾಕಂದ್ರೆ ಲೈನ್ ಯಾವುದಾದ್ರೂ ಭೂಪ್ರದೇಶದ ಮೇಲಿದ್ರೆ ಆ ಪ್ಲೇಸ್ನಲ್ಲಿ ಒಂದೇ ಟೈಮ್ನಲ್ಲಿ 2 ದಿನ ಇರುತ್ತೆ ಅಂತ. ಎಂಥ ವಿಚಿತ್ರ ಅಂದರೆ ಪ್ಯಾಸಿಫಿಕ್ನಲ್ಲಿರೋ Line Islands ಬಳಿ ಈ ಲೈನ್ 150 ಡಿಗ್ರಿವರೆಗೂ ರೀಚ್ ಆಗಿ ವಾಪಸ್ ಬಂದಿದೆ. ನಿಮಗೆ ಟೈಮ್ ಸಿಕ್ಕರೆ ಯಾವ್ಯಾವ ದ್ವೀಪಗಳಲ್ಲಿ ಯಾವ್ಯಾವ ವಾರ ಇದೆ ಅಂತ ಇವತ್ತೊಮ್ಮೆ ಗಮನಿಸಿ ನೋಡಿ. ಕಿರಿಬಾಟಿ ಹಾಗೂ ಹವಾಯಿ ದ್ವೀಪಗಳು ಗೆರೆ ಹಾಕದ ಹಾಗೆ ಒಂದೇ ಸಾಲಲ್ಲಿದ್ರೂ ಕೂಡ ಸ್ವಲ್ಪ ಹೊತ್ತು ಬೇರೆ ಬೇರೆ ಡೇಟ್ ಇರುತ್ತೆ ಇಲ್ಲಿ. ಸ್ನೇಹಿತರೆ, ಒಂದಷ್ಟು ಫ್ಯಾಕ್ಟ್ಸ್ ನೋಡೋದಾದ್ರೆ ಬೆಂಗಳೂರಿನ ಮೂಲಕ ಪಾಸ್ ಆಗೋ 77 ಡಿಗ್ರಿ ಪೂರ್ವ ರೇಖಾಂಶದ ಪೂರ್ವಕ್ಕೆ ಕರ್ನಾಟಕದ ಕೇವಲ 3 ಜಿಲ್ಲೆ ಇರೋದು. ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ. ಇದೇ ಲಾಂಗಿಟ್ಯೂಡ್ನ ಹತ್ತತ್ರ ನಾಗ್ಪುರ್, ಭೋಪಾಲ್ ಸಿಟಿಗಳಿವೆ. ಹಾಗೆ ಆಸ್ಟ್ರೇಲಿಯಾದ ಪರ್ತ್ ಮತ್ತು ಚೀನಾದ ಶಾಂಘೈ ಕೂಡ ಆಲ್ಮೋಸ್ಟ್ ಒಂದೇ ಲ್ಯಾಟಿಟ್ಯೂಡ್ನಲ್ಲಿವೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಅಕ್ಷಾಂಶ ಹಾಗೂ ರೇಖಾಂಶಗಳ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡೋ ಪ್ರಯತ್ನ. ಇದರಲ್ಲಿ ಕಂಪ್ಲೀಟ್ ಸಿಲೆಬಸ್ನಲ್ಲಿರೋ ಮಾಹಿತಿ ಇಲ್ಲದೇ ಇರ್ಬೋದು, ಆದರೆ ಒಂದಷ್ಟು ಇಂಟ್ರೆಸ್ಟಿಂಗ್ ಅಂಶಗಳನ್ನು ನಿಮಗೆ ಕಮ್ಮಿ ಟೈಮ್ನಲ್ಲಿ ತಲುಪಿಸೋ ಪ್ರಯತ್ನ ನಾವು ಮಾಡಿದ್ದೀವಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, Masthmagaa.comನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.